Praise the Lord. Greetings to you all in the name of our Lord and Savior Jesus Christ. Today's Bible verse, Paul's letter to the Philippians, chapter four, verse thirteen. I have the strength to face all conditions by the power that Christ gives me. ಪೌಲನು ಫಿಲಿಪ್ಪಿಯವರಿಗೆ ಬರೆದ ಪತ್ರಿಕೆ ನಾಲ್ಕನೇ ಅಧ್ಯಾಯ ಹದಿಮೂರನೇ ವಚನ. ನನ್ನನ್ನು ಬಲಪಡಿಸುವಾತನಲ್ಲಿದ್ದುಕೊಂಡು ಎಲ್ಲಕ್ಕೂ ಶಕ್ತನಾಗಿದ್ದೇನೆ. ಇಲ್ಲಿ ಪೌಲನು ಹೇಳ್ತಾ ಇದ್ದಾನೆ, ಅವನ ಬಲಹೀನತೆಯಲ್ಲಿ, ಅವನ ಬಲಗುಂದುವಿಕೆಯಲ್ಲಿ ನಾನು ನನ್ನನ್ನು ಬಲಪಡಿಸುವಾತನಲ್ಲಿದ್ದುಕೊಂಡು ನನ್ನ ಜೀವಿತದಲ್ಲಿ ಏನೇ ಬಂದರೂ ಅದೆಲ್ಲಕ್ಕೂ ಎದುರಿಸಲಿಕ್ಕೆ ನಾನು ಶಕ್ತನಾಗಿದ್ದೇನೆ ಎಂಬುದಾಗಿ ಅವನು ಹೇಳ್ತಾ ಇದ್ದಾನೆ. ದೇವರಾತ್ಮನ ಬಲದಿಂದ ಅವೆಲ್ಲವುಗಳನ್ನು ಎದುರಿಸುತ್ತೇನೆ ಎಂಬುದಾಗಿ ಅವನು ಇಲ್ಲಿ ಹೇಳ್ತಾ ಇದ್ದಾನೆ. ನಿನ್ನ ಜೀವಿತದಲ್ಲಿಯೂ ಕೂಡ ಬಲಗುಂದುವಿಕೆ, ಅಧೈರ್ಯ ಉಂಟಾದಾಗ ನೀನು ಈ ಮಾತನ್ನು ಪದೇ ಪದೇ ಹೇಳುತ್ತಾ ಇರು, ಈ ವಾಕ್ಯವನ್ನು ಪದೇ ಪದೇ ಹೇಳುತ್ತಾ ಇರು. ನನ್ನನ್ನು ಬಲಪಡಿಸುವಾತನಲ್ಲಿದ್ದುಕೊಂಡು ಎಲ್ಲಕ್ಕೂ ಶಕ್ತನಾಗಿದ್ದೇನೆ ಎನ್ನುವ ವಾಕ್ಯವನ್ನು ನೀನು ಪದೇ ಪದೇ ಉಚ್ಚರಿಸುತ್ತಾ ಇರುವಾಗ ಕರ್ತನು ಖಂಡಿತವಾಗಿಯೂ ನಿನ್ನ ಜೊತೆಗಿದ್ದು ನಿನ್ನನ್ನು ನಡೆಸುತ್ತಾರೆ. ಯಾಕೆಂದರೆ ಈ ಲೋಕದಲ್ಲಿರುವವನಿಗಿಂತಲೂ ನಿನ್ನೊಳಗಿರುವಾತನು ಹೆಚ್ಚಿನವನು, ಉನ್ನತನು ಆಗಿದ್ದಾನೆ. ಅಧೈರ್ಯಪಡಿಸುವಿಕೆ ಅಂದರೆ ತನ್ನಲ್ಲಿರುವ ಬಲವನ್ನು, ಕ್ರಿಸ್ತನ ಬಲವನ್ನು ತಿಳಿಯದೆ ಧೈರ್ಯಗುಂದುವುದು ಆಗಿದೆ, ಆಗಾಗ್ಗೆ ಸೋತು ಹೋಗುವುದು ಆಗಿದೆ. ಅರಣ್ಯದಲ್ಲಿ ಮೋಶೆ ಇಸ್ರಾಯೇಲರನ್ನ ಮಾರ್ಗದಲ್ಲಿ ನಡೆಸಿಕೊಂಡು ಬರ್ತಾ ಇರುವಾಗ ಕಾನಾನ್ ದೇಶವನ್ನು ಸುತ್ತಿ ನೋಡುವುದಕ್ಕಾಗಿ ಒಂದೊಂದು ಗೋತ್ರಕ್ಕೆ ಒಬ್ಬೊಬ್ಬರಂತೆ ಹನ್ನೆರಡು ಮಂದಿಯನ್ನು ಆರಿಸಿ ಕಳುಹಿಸಿಕೊಡ್ತಾನೆ. ಅವರಲ್ಲಿ ಹತ್ತು ಮಂದಿ ಅಧೈರ್ಯಸ್ಥರಾಗಿದ್ದರು. ಅವರು ಯಾವ ಸುದ್ದಿಯನ್ನು ಕೊಟ್ಟರೆಂದರೆ ಅಶುಭ ಸಮಾಚಾರವನ್ನು ಅವರು ಕೊಟ್ಟರು ಎಂಬುದಾಗಿ ಸತ್ಯವೇದ ನಮಗೆ ತಿಳಿಸುತ್ತದೆ. ಅರಣ್ಯಕಾಂಡ ಹದಿಮೂರನೇ ಅಧ್ಯಾಯದಲ್ಲಿ ನಾವು ಇದನ್ನು ನೋಡುತ್ತೇವೆ. ಅವರು ಹೇಳ್ತಾ ಇದ್ದಾರೆ, ಆ ಜನರು ನಮಗಿಂತ ಬಲಿಷ್ಠರು, ಅವರ ಮೇಲೆ ಹೋಗುವುದಕ್ಕೆ ನಮಗೆ ಶಕ್ತಿ ಸಾಲದು ಎಂಬುದಾಗಿ ಹೇಳ್ತಾರೆ. ಆದರೆ ಆ ಹನ್ನೆರಡು ಜನರಲ್ಲಿ ಇಬ್ಬರು ಯೆಹೋಶುವನು ಮತ್ತು ಕಾಲೇಬನು ಎಂಬುದಾಗಿ. ಇವರಿಬ್ಬರು ದೇವರಲ್ಲಿ ನಂಬಿಕೆ ಇಟ್ಟವರಾಗಿದ್ದರು, ದೇವ ಬಲದಲ್ಲಿ ನಂಬಿಕೆ ಇಟ್ಟವರಾಗಿದ್ದರು. ಅವರು ಜನರನ್ನ ಸುಮ್ಮನಿರಿಸುತ್ತಾರೆ ಮತ್ತು ನಾವು ನಿರ್ಭಯವಾಗಿ ಆ ಬೆಟ್ಟದ ಸೀಮೆಗೆ ಹತ್ತಿ ಹೋಗಿ ಅದನ್ನು ಸ್ವಾಧೀನಪಡಿಸಿಕೊಳ್ಳೋಣ, ಅದನ್ನು ನಾವು ಜಯಿಸಬಲ್ಲೆವು, ದೇವರು ನಮ್ಮೊಂದಿಗಿದ್ದಾರೆ ಎಂಬುದಾಗಿ ಧೈರ್ಯದ ಮಾತುಗಳನ್ನು ಅವರು ಹೇಳ್ತಾರೆ. ನಾವು ಅವರನ್ನು ನುಂಗಿ ಪುಷ್ಟಿಯಾಗುವೆವು. ಅವರಿಗೆ ನೆರಳಾಗಿದ್ದ ದೇವರು ಅವರ ಕೈ ಬಿಟ್ಟು ಬಿಟ್ಟಿದ್ದಾನೆ, ಆದರೆ ನಮ್ಮ ಕಡೆ ಯೆಹೋವ ದೇವರಿದ್ದಾರೆ, ಆದದ್ರಿಂದ ಅವರಿಗೆ ಭಯಪಡಬೇಡಿರಿ ಎಂಬುದಾಗಿ ಇವರಿಬ್ಬರು ಇಸ್ರಾಯೇಲ್ ಜನರಿಗೆ ತಿಳಿಸಿಕೊಡ್ತಾರೆ. ಕೊನೆಗೆ ಕಾನಾನ್ ದೇಶವನ್ನು ತಲುಪಿದವರು ಇವರಿಬ್ಬರೇ ಆಗಿದ್ದಾರೆ, ಯೆಹೋಶುವನು ಮತ್ತು ಕಾಲೇಬನು. ಇವರಿಬ್ಬರು ತಮ್ಮಲ್ಲಿರುವ ಧೈರ್ಯದ ಮಾತುಗಳಿಂದ, ತಮ್ಮಲ್ಲಿರುವ ವಿಶ್ವಾಸದಿಂದ, ತಮ್ಮಲ್ಲಿರುವ ನಿರ್ಭಯತೆಯಿಂದ ಅವರು ಕಾನಾನ್ ದೇಶವನ್ನು ಪ್ರವೇಶಿಸಲಿಕ್ಕೆ ಸಾಧ್ಯವಾಯಿತು. ಶೋಧನೆಗಳು ನಮ್ಮ ಜೀವಿತದಲ್ಲಿ ಬರುವಾಗ ನಾವು ತಕ್ಷಣವೇ ದೇವ ಬಲವನ್ನು ಆತುಕೊಳ್ಳಬೇಕು. ನಮ್ಮ ಜೀವಿತದಲ್ಲಿ, ನಮ್ಮ ಹೃದಯದಲ್ಲಿ ಅಧೈರ್ಯಕ್ಕೆ ಸ್ಥಳ ಕೊಡಲೇಬಾರದು. ಗೊಲಿಯಾತನನ್ನು ನೋಡಿ ಸೌಲನು ಭಯಪಟ್ಟನು, ಆದರೆ ದಾವೀದನಾದರೂ ಕರ್ತನಲ್ಲಿ ತನ್ನನ್ನು ತಾನು ಬಲಪಡಿಸಿಕೊಂಡನು. ಆಪತ್ಕಾಲದಲ್ಲಿ ನೀನು ಸೋತು ಹೋಗುವಿ, ಆದರೆ ನಿನ್ನ ಬಲವೂ ಕುಂದಿ ಹೋಗುವುದು ಎಂಬುದಾಗಿ ಸತ್ಯವೇದ ಹೇಳುತ್ತದೆ. ಹೌದು, ನಿನ್ನನ್ನು ಬಲಪಡಿಸುವಾತನಲ್ಲಿದ್ದುಕೊಂಡು ನೀನು ಎಲ್ಲಕ್ಕೂ ಶಕ್ತನಾಗುವಂತೆ ದೇವರು ನಿನಗೆ ಖಂಡಿತವಾಗಿಯೂ ಸಹಾಯ ಮಾಡ್ತಾರೆ. ಈ ಧೈರ್ಯದ ಮಾತುಗಳನ್ನು ನೀನು ಯಾವಾಗಲೂ ಹೇಳುತ್ತಾ ಇರು. ನಿಮ್ಮ ಜೀವಿತದಲ್ಲಿ ಬಂದಿರುವ ಅಧೈರ್ಯವನ್ನು ಹೋಗಲಾಡಿಸಬೇಕಾದರೆ ಇರುವ ಒಂದೇ ಒಂದು ಆಯುಧ ಅದ್ಯಾವುದಂದರೆ ದೇವರ ವಾಕ್ಯ. ದೇವರ ವಾಕ್ಯವನ್ನ ನಿನ್ನ ಕೈಯಲ್ಲಿ ಹಿಡಿದುಕೋ, ಆಗ ಆ ಧೈರ್ಯ ನಿನ್ನನ್ನು ಬಿಟ್ಟು ಓಡಿ ಹೋಗುತ್ತದೆ. ಆ ಕರ್ತನ ಪ್ರತ್ಯಕ್ಷತೆಯ ದಿನಗಳು ಸಮೀಪವಾಗುತ್ತಾ ಇವೆ. ನಾವೆಲ್ಲರೂ ಆತನಿಗಾಗಿ ಸಿದ್ಧರಾಗೋಣ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪ್ರೀತಿಯ ಪರಲೋಕದ ತಂದೆಯಾದ ದೇವರೇ, ಯೇಸುವೆ, ನಿನ್ನ ನಾಮಕ್ಕೆ ಕೋಟ್ಯಾನುಕೋಟಿ ಸ್ತೋತ್ರವನ್ನು ಸಲ್ಲಿಸುತ್ತೇವೆ ದೇವ. ಪೌಲನು ಫಿಲಿಪ್ಪಿ ಸಭೆಯವರಿಗೆ ಬರೆದ ಈ ವಾಕ್ಯವನ್ನ ನಾವು ಕೂಡ ನಮ್ಮ ಜೀವಿತದಲ್ಲಿ ಹೇಳುತ್ತಾ ಇರುತ್ತೇವೆ. ಕರ್ತನೆ, ನಮ್ಮನ್ನು ಬಲಪಡಿಸು ಸ್ವಾಮಿ. ಈ ವಾಕ್ಯ ಕೇಳಿಸಿಕೊಳ್ಳುತ್ತಿರುವ ಪ್ರತಿಯೊಬ್ಬೊಬ್ಬರನ್ನು ಆಶೀರ್ವಾದ ಮಾಡು ಸ್ವಾಮಿ. ಇವರಲ್ಲಿ ಅನೇಕರು ಬಲಗುಂದಿದವರಾಗಿದ್ದಾರೆ, ಅಧೈರ್ಯಸ್ಥರಾಗಿದ್ದಾರೆ ಸ್ವಾಮಿ, ತಮ್ಮ ಜೀವಿತದಲ್ಲಿ ಜಿಗುಪ್ಸೆಗೊಂಡವರಾಗಿದ್ದಾರೆ ಸ್ವಾಮಿ. ಇಂಥ ಒಂದು ಪ್ರಿಯ ಜನರಿಗೋಸ್ಕರ ಪ್ರಾರ್ಥನೆ ಮಾಡುತ್ತೇವೆ ಸ್ವಾಮಿ. ಇವರೆಲ್ಲರನ್ನ ಬಲಪಡಿಸು ಕರ್ತನೆ. ಇವರು ನಿನ್ನಲ್ಲಿ ತಾವು ಬಲವನ್ನು ಹೊಂದಿಕೊಂಡವರಾಗಿ ಎಲ್ಲಕ್ಕೂ ಶಕ್ತರಾಗಲಿಕ್ಕೆ, ತಮ್ಮ ಜೀವಿತದಲ್ಲಿ ಏನೇ ಬಂದರೂ ಅದನ್ನು ಎದುರಿಸಿ ನಿಲ್ಲಲಿಕ್ಕೆ ಇವರಿಗೆ ಧೈರ್ಯವನ್ನು ಕೊಡಬೇಕಾಗಿ ಈ ಪ್ರಾರ್ಥನೆಯನ್ನು ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ತಂದೆಯೇ, ಆಮೇನ್.